ಗ್ಯಾರಂಟಿ ಯೋಜನೆ ಬೇಕಾ, ರಸ್ತೆ ಬೇಕಾ? ಗ್ಯಾರಂಟಿ ಬೇಕು ಅಂತಂದ್ರೆ ರಸ್ತೆ ಬೇಡ ಅಂತ ಹೇಳ್ಬೇಕಾ? ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಏನು ಉತ್ತರ ಕೊಡ್ತಾರೆ? ಜನಪರ ಇದೀವಿ ಅನ್ನೋರ ಮನಸ್ಸಲ್ಲಿ ಏನಿದೆ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕದ ರಾಜಕೀಯ ವಲಯದಲ್ಲಿ ಮತ್ತೊಮ್ಮೆ ವಿವಾದದ ಕಿಡಿ ಹೊತ್ಕೊಂಡಿದೆ. ಮುಖ್ಯಮಂತ್ರಿಯ ಆರ್ಥಿಕ ಸಚಿವರಾದ ಬಸವರಾಜ್ ರಾಯರೆಡ್ಡಿಯವರು ತಮ್ಮ ಇತ್ತೀಚಿನ ಹೇಳಿಕೆ ಮೂಲಕ ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ನಿಮಗೆ ಅಕ್ಕಿ ಬೇಡ, ಇನ್ನೊಂದು ಬೇಡ ಅಂತಂದ್ರೆ ಆ ಹಣದಲ್ಲಿ ರಸ್ತೆ ಅಭಿವೃದ್ಧಿ ಮಾಡೋಣ, ನಿಮಗೆ ರಸ್ತೆ ಬೇಕು ಅಂತಂದ್ರೆ ಅಕ್ಕಿ ಸೇರಿದಂತೆ ಎಲ್ಲಾನೂ ಬಂದಾಗ್ತವೆ ಅಂತ ರಾಯರೆಡ್ಡಿಯವರು ಹೇಳಿದರು. ಈ ಹೇಳಿಕೆ ರಾಜ್ಯದ ಗ್ಯಾರಂಟಿ ಯೋಜನೆಗಳಿಗೆ ಜನರ ಬೇಡಿಕೆಯನ್ನು ಅವಹೇಳನ ಮಾಡುವಂತೆ ಇತ್ತು. ಆದರೆ ಈ ವಿವಾದ ಭುಗಿಲೆದ್ದ ನಂತರ ರಾಯರೆಡ್ಡಿಯವರು ತಮ್ಮ ಮಾತನ್ನ ತಿರುವಿ, ನಾನು ಈ ರೀತಿ ಮಾತೇ ಆಡಿಲ್ಲ ಅಂತ ದೋಸೆ ತಿರುವುದಂತೆ ತಮ್ಮ ಮಾತನ್ನ ತಿರುವಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಕುಕನೂರು ತಾಲೂಕಿನ ಗ್ರಾಮವೊಂದರಲ್ಲಿ ಶನಿವಾರ ನಡೆದಂಥ ಸರ್ಕಾರಿ ಪ್ರೌಢಶಾಲೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ರೈತರೊಬ್ಬರು ಮಹಿಳೆಯರಿಗೆ ಪಗಾರ್ ಮಾಡಿರಿ, ನಮಗೆ ಹೊಲಕ್ಕೆ ಹೋಗಾಕ ರಸ್ತೆ ಮಾಡ್ರಿ ಅಂತ ಕೋರಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ರಾಯರೆಡ್ಡಿಯವರು, ನಿಂಗೆ ರಸ್ತೆ ಬೇಕಾದ್ರೆ ಅಕ್ಕಿ ಎಲ್ಲ ಬಂದಾಗ್ತವೆ, ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಹೇಳ್ತಾನೆ ಜನ ಗ್ಯಾರಂಟಿ ಬೇಡ ಅಂತಾರಂತ, ಸೊ ಆ ರೊಕ್ಕದಾಗ ಜನ ಗ್ರಾಮೀಣ ರಸ್ತೆ ಮಾಡೋಣ ಎಂತಿದ್ದಾರೆ ಅಂತ ನಾನು ಹೇಳ್ತೀನಿ, ಸೊ ಇನ್ನೂ ಮೂರು ವರ್ಷ ಅವಧಿ ಇದೆ, ರಸ್ತೆಯನ್ನು ಅಭಿವೃದ್ಧಿ ಮಾಡೋಣ ಅಂತ ಹೇಳಿದ್ರು. ಸೊ ಈ ಹೇಳಿಕೆ ವಿವಾದ ಸೃಷ್ಟಿಸ್ತಾ ಇದ್ದಂತೆ ನಾನು ಆ ರೀತಿ ಹೇಳಿಯೇ ಇಲ್ಲ ಅಂತ ನುಣುಚಿಕೊಳ್ಳುವಂತಹ ಪ್ರಯತ್ನ ಮಾಡಿದ್ದಾರೆ. ಸೊ ಈ ಹೇಳಿಕೆಯಿಂದ ರಾಯರೆಡ್ಡಿ ಅವರು ಜನರ ಮೂಲಭೂತ ಸೌಕರ್ಯಗಳ ಬೇಡಿಕೆಯನ್ನ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧವಾಗಿ ಬಿಂಬಿಸಿ ಅವರನ್ನ ಹಂಗಿಸೋ ಪ್ರಯತ್ನ ಮಾಡಿದ್ದಾರೆ. Congress ಪಕ್ಷ ರೈತರು, ಕಾರ್ಮಿಕರು, ಬಡವರು, ಮಹಿಳೆಯರು ಮತ್ತು ದೀನದಲಿತರ ಪರವಾಗಿ ಇದೇವೆ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿದೆ. ಆದರೆ ರಾಯರೆಡ್ಡಿಯವರ ಈ ಹೇಳಿಕೆಯಿಂದ ಆ ಭರವಸೆಗೆ ಧಕ್ಕೆ ಉಂಟಾಗಿದೆ. ಜನರಿಗೆ ಉಚಿತವಾಗಿ ಯಾವುದೇ ಸೌಲಭ್ಯ ಕೊಡಬಾರ್ದು, ಅದು ಅವರನ್ನ ಸೋಮಾರಿಗಳನ್ನಾಗಿ ಮಾಡುತ್ತೆ ಅನ್ನೋ BJP ಯವರ ವಾದಕ್ಕೂ ರಾಯರೆಡ್ಡಿಯವರ ಈ ಹೇಳಿಕೆಗೂ ಯಾವ ವ್ಯತ್ಯಾಸ ಇದೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಈ ಹೇಳಿಕೆಯಿಂದ ಜನ ಗ್ಯಾರಂಟಿ ಯೋಜನೆಗಳನ್ನ ತ್ಯಜಿಸಿದ್ರೆ ಮಾತ್ರ ರಸ್ತೆ ಅಭಿವೃದ್ಧಿಯಂತಹ ಕಾಮಗಾರಿಗಳಿಗೆ ಹಣ ಬಿಡುಗಡೆ ಆಗತ್ತೆ ಅಂತ ಧ್ವನಿಸಿದೆ. ಸೊ ಇದು Congress ನ ಜನಪರ ಧೋರಣೆಗೆ ವಿರುದ್ಧವಾಗಿದೆ. ಇದು ರಾಜಕೀಯ ವಿರೋಧಿಗಳಿಗೆ ಟೀಕೆಗೆ ಅವಕಾಶವನ್ನ ಕೊಟ್ಟಿದೆ. ಇನ್ನು ಜನರ ಮೂಲಭೂತ ಸೌಕರ್ಯಗಳಾದ ರಸ್ತೆ, ನೀರು, ಶಿಕ್ಷಣ ಈ ರೀತಿಯ ಬೇಡಿಕೆಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧವಾಗಿ ತೋರಿಸೋದು ಎಷ್ಟು ಸರಿ? Congress ನ ಗ್ಯಾರಂಟಿ ಯೋಜನೆಗಳು ರೈತರು, ಕಾರ್ಮಿಕರು, ಬಡವರು, ಮಹಿಳೆಯರು ಮತ್ತು ದಲಿತರ ಏಳಿಗೆಗಾಗಿನೇ ರೂಪಿಸಲಾಗಿತ್ತು. ಆದರೆ ನಿಮ್ಮ ಈ ಹೇಳಿಕೆಯಿಂದ ಈ ಯೋಜನೆಗಳನ್ನ ಜನರಿಗೆ ದಕ್ಕದಂತೆ ಮಾಡುವ, ಅವರನ್ನ ಕಟ್ಹಾಕೋ ಧೋರಣೆ ತೋರ್ತಾ ಇದ್ದೀರಿ. ಸೊ BJP ಯವರು ಜನರನ್ನ ಸೋಮಾರಿಗಳು ಅಂತ ಕರೆದು ಉಚಿತ ಯೋಜನೆಗಳನ್ನ ವಿರೋಧಿಸುವಾಗ ನೀವು ಕೂಡ ಅದೇ ರೀತಿ ಮಾತುಗಳನ್ನ ಆಡೋದು ಎಷ್ಟು ಸರಿ? Congress ನ ತತ್ವಗಳಿಗೆ ಇದು ವಿರುದ್ಧ ಆಗೋದಿಲ್ವಾ? ಇದು ರಾಯರೆಡ್ಡಿ ಹೇಳಿಕೆನ BJP ಯವರು ತಕ್ಷಣವೇ ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಂಡಿದ್ದಾರೆ.
BJP ಯ ರಾಜ್ಯ ಘಟಕ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ರಾಯರೆಡ್ಡಿ ಅವರ ಹೇಳಿಕೆಯನ್ನು ಉಲ್ಲೇಖಿಸಿ Congress ಸರ್ಕಾರದ ವಿರುದ್ಧ ಟೀಕೆಯನ್ನ ತೀವ್ರ ಮಾಡಿದ್ದಾರೆ. ಸೊ BJP ಯವರು ತಮ್ಮ ಅವಧಿಯಲ್ಲಿ ಜನರು ಮೂಲಭೂತ ಸೌಕರ್ಯಗಳನ್ನ ಕೇಳಿದಾಗ ಅವರನ್ನ ಹಂಗಿಸುವ ಅಥವಾ ತಮ್ಮ ಯೋಜನೆಗಳಿಗೆ ಒತ್ತಾಯಿಸೋ ಧೋರಣೆಯನ್ನ ತೋರಿದ ಉದಾಹರಣೆಗಳಿದೆ. ಫಾರ್ ಎಕ್ಸಾಂಪಲ್, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ BJP ಸರ್ಕಾರದ ಟೈಮ್ನಲ್ಲಿ ರಾಜ್ಯದ ಕೆಲವು ಗ್ರಾಮೀಣ ಭಾಗಗಳಲ್ಲಿ ರಸ್ತೆ ಮತ್ತು ಕುಡಿಯೋ ನೀರಿನ ಸಮಸ್ಯೆಗೆ ಸಂಬಂಧಿಸಿದಂತೆ ಜನರು ಪ್ರತಿಭಟನೆ ನಡೆಸಿದಾಗ BJP ನಾಯಕರು ಕೇಂದ್ರ ಸರ್ಕಾರದ ಯೋಜನೆಗಳಿವೆ, ಸಹಕರಿಸಿ ಅಂತ ಜನರಿಗೆ ಒತ್ತಾಯಿಸಿದ್ದ ಘಟನೆ ಇದೆ. ಸೊ ಇದೇ ರೀತಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ BJP ಸರ್ಕಾರದ ಅವಧಿಯಲ್ಲಿ ಕೊಪ್ಪಳ ಜಿಲ್ಲೆಯ ಕೆಲವು ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಜನ ಕೇಳಿದಾಗ BJP ಯ ಜನಪರ ಯೋಜನೆಗಳನ್ನ ಒಪ್ಕೊಳ್ಳಿ, ಆಗ ಅಭಿವೃದ್ಧಿ ಸಾಧ್ಯ ಅಂತ ಹೇಳಲಾಗಿತ್ತು. ಸೊ ಈ ಘಟನೆಗಳು ಜನರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋ ಬದಲು ರಾಜಕೀಯ ಒತ್ತಡಕ್ಕೆ ಒಳಪಡಿಸೋ ಧೋರಣೆಯನ್ನ ತೋರಿಸುತ್ತೆ. ಈಗ ರಾಯರೆಡ್ಡಿಯವರ ಹೇಳಿಕೆ BJP ಯವರ ಈ ಹಿಂದಿನ ಧೋರಣೆಗೆ ಹೋಲಿಕೆ ಆಗ್ತಾ ಇದೆ. ಜನರಿಗೆ ಉಚಿತವಾಗಿ ಕೊಡಬಾರ್ದು, ಸೋಮಾರಿಗಳಾಗ್ತಾರೆ ಅನ್ನೋ BJP ಯವರ ವಾದಕ್ಕೂ ರಾಯರೆಡ್ಡಿಯವರ ಗ್ಯಾರಂಟಿ ಬೇಡ ಅಂದ್ರೆ ರಸ್ತೆ ಮಾಡ್ತೇವೆ ಅನ್ನೋ ಹೇಳಿಕೆಗೂ ಯಾವ ವ್ಯತ್ಯಾಸನೂ ಇಲ್ಲ ಅಂತ ಈಗ ಜನರಿಗೆ ಅನ್ಸೋಕ್ ಶುರುವಾಗಿದೆ. Congress ನ ಗ್ಯಾರಂಟಿ ಯೋಜನೆಗಳು ರಾಜ್ಯದ ಜನರಿಗೆ ಆರ್ಥಿಕ ಸಬಲೀಕರಣವನ್ನು ಒದಗಿಸೋ ಗುರಿಯನ್ನ ಹೊಂದಿದೆ. ಆದರೆ ರಾಯರೆಡ್ಡಿಯವರಂತಹ ಹಿರಿಯ ನಾಯಕರ ಹೇಳಿಕೆಗಳು ಈ ಯೋಜನೆಗಳ ಮೇಲಿನ ಜನರ ವಿಶ್ವಾಸವನ್ನ ಕುಗ್ಸತ್ತೆ. ರಾಜಕಾರಣಿಗಳು ಜನರ ಬೇಡಿಕೆಗಳನ್ನ ಅವಹೇಳನ ಮಾಡೋ ಬದಲು ಅವರ ಅಗತ್ಯಗಳನ್ನ ಗೌರವಿಸಿ ಸರ್ಕಾರದ ಯೋಜನೆಗಳನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸುವತ್ತ ಗಮನ ಹರಿಸಬೇಕಾಗಿದೆ. BJP ಯವರ ಗ್ಯಾರಂಟಿ ವಿಚಾರಕ್ಕೆ ಕೊಟ್ಟ ಹೇಳಿಕೆಗಳು ಮತ್ತು ರಾಯರೆಡ್ಡಿ ಅವರ ಈ ಹೇಳಿಕೆ ಒಂದೇ ನಾಣ್ಯದ ಎರಡು ಮುಖಗಳಂತೆ ಕಾಣಿಸುತ್ತೆ. ಜನರಿಗೆ ಭರವಸೆಯ ರಾಜಕೀಯ ಬೇಕೇ ಹೊರತು ಅದನ್ನ ಹಂಗಿಸುವ ರಾಜಕೀಯ ಅಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ಕರ್ನಾಟಕದ ಗ್ರಾಮೀಣ ಭಾಗಗಳಲ್ಲಿ ರಸ್ತೆ, ಕುಡಿಯೋ ನೀರು, ಶಾಲೆ ಮತ್ತು ಆಸ್ಪತ್ರೆಯಂತಹ ಮೂಲಭೂತ ಸೌಕರ್ಯಗಳ ಕೊರತೆ ದೀರ್ಘಕಾಲದ ಸಮಸ್ಯೆ ಆಗಿದೆ. ರಾಯರೆಡ್ಡಿ ಅವರು ತಮ್ಮ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಕೆರೆ ತುಂಬಿಸೋ ಕಾರ್ಯವನ್ನ ಮುಗಿಸೋದಾಗಿ ಮತ್ತು ಮೂವತ್ತೆರಡು ಹೊಸ ಕೆರೆ ತುಂಬಿಸೋ ಯೋಜನೆಗಳನ್ನ ಕೈಗೆತ್ತಿಕೊಳ್ಳೋದಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕಾರ್ಮಿಕ ವರ್ಗದ ಮಕ್ಕಳಿಗೆ ವಸತಿ ಶಾಲೆ ಮತ್ತು ಕೆಪಿಎಸ್ ಶಾಲೆಗಳನ್ನ ಪ್ರಾರಂಭಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಭರವಸೆಗಳು ಜನರಿಗೆ ಗ್ಯಾರಂಟಿ ಯೋಜನೆಗಳಿಗೆ ಬದಲಾಗಿ ಒದಗಿಸಲಾಗುವ ಸೌಲಭ್ಯಗಳು ಆಗಿರಬಾರ್ದು. ಗ್ಯಾರಂಟಿ ಯೋಜನೆಗಳು ಜನರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸಿದ್ರೂ ರಸ್ತೆ, ನೀರು, ಶಿಕ್ಷಣದಂತಹ ಮೂಲಭೂತ ಸೌಕರ್ಯಗಳು ರಾಜ್ಯದ ಅಭಿವೃದ್ಧಿಯ ಮೂಲಾಧಾರ ಆಗಬೇಕು. ಈ ಎರಡೂ ಅಂಶಗಳಿಗೆ ಸರಿಯಾದ ಆದ್ಯತೆಯನ್ನು ನೀಡದೇ ಇದ್ರೆ ಜನರ ಅಸಮಾಧಾನ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.